ಬೆಳಗಾವಿ ವಿಧಾನಮಂಡಲ ಅಧಿವೇಶನದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸಿಬಿಐ ಕೇಸ್ ವಿಚಾರ ಪ್ರತಿಧ್ವನಿಸಿದೆ. ವಿಧಾನಸಭೆಯಲ್ಲಿ ಪ್ರತಿಪಕ್ಷ ನಾಯಕ ಆರ್ ಅಶೋಕ ಈ ಕುರಿತು ಪ್ರಸ್ತಾಪಿಸಿದರು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ವಿರುದ್ಧ ಸಿಬಿಐ ತನಿಖೆ ಕುರಿತ ಅನುಮತಿ ವಾಪಸ್ ಪಡೆಯಲು ಸಂಪುಟ ಸಭೆ ನಿರ್ಧಾರ ಮಾಡಿರುವುದು ಸರಿಯಲ್ಲ ಎಂದು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಮಾಡಿಕೊಂಡು ಆ ತೀರ್ಮಾನ ತೆಕ್ಕೊಂಡು ನಿಮಗೆ ತಿಳಿಸ್ತಾರೆ ಆದಷ್ಟು.
ಅಶೋಕ ಈ ವಿಷಯ ಪ್ರಸ್ತಾಪಿಸುತ್ತಿದ್ದಂತೆ ಆಡಳಿತ ಪಕ್ಷದ ಸದಸ್ಯರು ಹಾಗೂ ಪ್ರತಿಪಕ್ಷ ಸದಸ್ಯರ ನಡುವೆ ಮಾತಿನ ಚಕಮಕಿ ನಡೆಯಿತು. ನಿಯಮ ಅರವತ್ತೊಂಬತ್ತರ ಅಡಿಯಲ್ಲಿ ಈ ವಿಚಾರವನ್ನು ಚರ್ಚಿಸಲು ಬರುವುದಿಲ್ಲ ಎಂದು ಗೃಹ ಸಚಿವರು ತಿಳಿಸಿದರು. ಈ ವೇಳೆ ಮಧ್ಯಪ್ರವೇಶಿಸಿದ ಸಭಾಧ್ಯಕ್ಷ ಯುಟಿ ಖಾದರ್, ಶಿವಕುಮಾರ್ ಅವರ ಪ್ರಕರಣ ನ್ಯಾಯಾಲಯದಲ್ಲಿರುವುದರಿಂದ ಈ ಬಗ್ಗೆ ಚರ್ಚೆ ಮಾಡುವುದು ಸೂಕ್ತವಲ್ಲ ಎಂದು ತಿಳಿಸಿದರು.
ಬಾಬಾ ಸಾಹೇಬ್ ಪಾಟೀಲ್ ಕಿತ್ತೂರ್. ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ ಎರಡ್ ಸಾವಿರದ ನಾಲ್ಕುನೂರ ಎಂಬತ್ನಾಲ್ಕು ಮಾನ್ಯ ಸದಸ್ಯರಿದ್ದೀರಿ. ನಿಮ್ಗೆ ಇಲ್ಲಿ ಉತ್ತರ
ನಂತರ ಉತ್ತರ ಕರ್ನಾಟಕದ ಭಾಗದ ಸಮಸ್ಯೆಗಳ ಮಾತನಾಡಲು ಕಾಂಗ್ರೆಸ್ ಬಸವರಾಜ ರಾಯರೆಡ್ಡಿಗೆ ಅವಕಾಶ ಕಲ್ಪಿಸಿದರು.
ಮುಖಾಂತರ ಉತ್ತರ ಕೊಡ್ತಾರೆ. ಮತ್ತೆ ಮುಂದೆ ಏನಾಗಬೇಕಂತ ಹೇಳಿ ಅವ್ರು ಬೆಂಗಳೂರು ಕಚೇರಿಯಲ್ಲಿ ಇರ್ತಾರೆ. ಅಲ್ಲಿ ಹೋದಾಗ ತಾವು ಭೇಟಿಯಾಗಿ ಚರ್ಚೆ ಮಾಡಿ ಬಗೆಹರಿಸಿಕೊಳ್ಳಿ.
ಸಂಬಂಧಪಟ್ಟಾಗೆ ನೀವು ಚರ್ಚೆ ಮಾಡ್ತಿದ್ದೀರಿ.
ಇಲ್ಲ, ಇದು ಇದು ತಗೊಳ್ಳೇಬಾರ್ದು ಮಾನ್ಯ ಸಭಾಪತಿಗಳೇ.
ಅದಕ್ಕೆ ಮುಂಚೆ ನೋಡಿ, ಅಂತ ವಿಚಾರವನ್ನು ಚರ್ಚಿಸಲು ಅವಕಾಶ ಕೊಡುವುದರಿಂದ ಶಾಸನಬದ್ಧ ನ್ಯಾಯಾಧಿಕರಣ, ಪ್ರಾಧಿಕಾರ, ಆಯೋಗ ಅಥವಾ ವಿಚಾರಣೆಯ ನ್ಯಾಯಾಲಯದವರು ಈ ವಿಷಯವನ್ನು ಪರಿಶೀಲಿಸಲು ಬಾಧಕ ಉಂಟಾಗುವ ಸಂಭವವಿಲ್ಲವೆಂದು ಅಧ್ಯಕ್ಷ ಮನವರಿಕೆಯಾದರೆ ಅವರು ತಮ್ಮ ವಿವೇಚನಾನುಸಾರ ವಿಚಾರಣೆಯ ಕಾರ್ಯವಿಧಾನ ಅಥವಾ ವಿಷಯವನ್ನು ಹಂತ ಹಂತಕ್ಕೆ ಸಂಬಂಧಪಟ್ಟ ಸಭೆಯಲ್ಲಿ ಚರ್ಚಿಸಲು ಅವಕಾಶ ಕೊಡಬಹುದು ಅಂತ ಇದೆ.
ಅಲ್ಲ
ಮಾನ್ಯ
ತಮ್ಗೆ ಅಧಿಕಾರ ಇದೆ,
ಅಧ್ಯಕ್ಷರೇ,
ಅಧ್ಯಕ್ಷರೇ, ಇದರಲ್ಲಿ ಸಾರ್ವಜನಿಕ ಹಿತಾಸಕ್ತಿ
ತಮ್ಗೆ ಅಧಿಕಾರ ಇದೆ, ತಮ್ಗೆ ಅಧಿಕಾರ
ಅಧ್ಯಕ್ಷರೇ,
ಏನಿದೆ?
ಇದೆ, ಕೊಡೋ ಅಂತ ಅಧಿಕಾರ
ಇವರೇ home
ಸಾರ್ವಜನಿಕ ಹಿತಾಸಕ್ತಿ
ತಮ್ಗಿದೆ.
minister, home
ಏನಿದೆ?
ಆದ್ರಿಂದ ಹಿಂದೆ
minister,
ಇದು ಇಂಡಿವಿಜುವಲ್ ಕೇಸ್.
ಇವರು ಲೋಕಾಯುಕ್ತವನ್ನ ರದ್ದು ಮಾಡಿದ್ರು.
home minister,
ಲೋಕಾಯುಕ್ತವನ್ನ ರದ್ದು ಮಾಡಿ ಅವತ್ತೂ ಕೂಡ ಈ ಕರಪ್ಷನ್ ಬಗ್ಗೆ
home minister ಅವರೇ,
ಸರಿ,
ಅವರ ಸ್ಪಷ್ಟ
ನೋ ಕರಪ್ಷನ್
ಆಯ್ತು, ತಾವು
ನಿಲುವನ್ನ ಕೊಟ್ಟಿದ್ದಾರೆ.
ಬಗ್ಗೆ ನೀವು
ಹೇಳಿದ್ರಲ್ಲ,
ಈಗ
ನಾವು ಎಲ್ಲರೂ ಹೋರಾಟ ಮಾಡೋಣ.
ತಾವು ಹೇಳಿ ಮುಗಿಸ್ತಿದ್ದೀರಿ.
ಕರಪ್ಷನ್ ಬಗ್ಗೆ ಕರಪ್ಷನ್ ಬಗ್ಗೆ ಮಾನ್ಯ ಅಧ್ಯಕ್ಷರೇ ನಾವು
ನಾವು ಈ ಒಂದು ಪರಂಪರೆಯನ್ನ ಒಂದು ಶುರು ಮಾಡಿದ್ರೆ ಇದು ಎಲ್ಲರಿಗೂ ಆಗ್ತೈತಿ ಈ ಪರಂಪರೆ.
ಇಲ್ಲ ನೋಡಿ, ಇಲ್ಲಿ ಮಾಡುವಂತ ಎಲ್ಲಾ ಚರ್ಚೆ ಚರ್ಚೆಗಳು ಕೂಡ ಅದು ಬಹುಶಃ ಅದಕ್ಕೆ ನಮ್ಮ ಕಾನೂನು ರೀತಿಯಲ್ಲಿ ಬಾಧಕವಾಗಬಹುದು.
ಹಿಂದೆ ಯಡಿಯೂರಪ್ಪನವರಾದಾಗ ಯಾಕೆ ನಾವು ತಗೊಂಡ್ರ ಕೇಸ್ ವಾಪಸ್ಸು? ಜನಾರ್ದನ್ ರೆಡ್ಡಿ ಮೇಲೆ ಕೇಸ್ ಆದಾಗ ನಾವು ವಾಪಸ್ ತಗೊಂಡ್ರ?
ಆದ ಕಾರಣ
ಹಾಗಾದ್ರೆ ನಾಗೇಂದ್ರ ಮೇಲೆ ಮೂವತ್ನಾಲ್ಕು ಕೇಸ್ ಇದೆ, ಅದು ವಾಪಸ್ ತಗೊಳ್ಳಿ.
ಆಯ್ತು, ಈಗ ನೀವು ಈಗ ನಿಮ್ಮ ವಿಚಾರ ಹೇಳಿ.
ನಾಗೇಂದ್ರ ಮೇಲೆ ಇದೆ, ನಿಮ್ಮ ಮೇಲೆ ಇದೆ ಕೇಸು, ಯಾರ್ಯಾರ ಮೇಲಿದೆ ಎಲ್ಲ ವಾಪಸ್ ತಗೊಂಡ್ರೆ ಕಾನೂನ್ಗೆ
ಮಾನ್ಯ ಸಭಾಧ್ಯಕ್ಷರೇ
ಆದ ಕಾರಣ
ಏನ್ ಅವಕಾಶ ಇದೆ?
ಇದನ್ನ
ಆಯ್ತು, ಮಂಡಿಸಿದ್ರಲ್ಲ,
ಹಾಗಾದ್ರೆ ನ್ಯಾಯಾಂಗ ಏನ್ ಮಾಡ್ಬೇಕು? ನ್ಯಾಯಾಂಗದ ಕೆಲಸ ಏನು?
ಅದು ತಾವು ತಾವು ತೀರ್ಮಾನ ತಗೊಳ್ಬೇಕು.
ನ್ಯಾಯಾಂಗಕ್ಕೆ ಹಾಗಾದ್ರೆ ಕೆಲಸನೇ
ಆಯ್ತು, ತಾವು
ಸಬ್ಜುಡಿಸ್ ಆಗ್ತಾ ಮಾನ್ಯ
ಇಲ್ವಾ?
ಹೇಳಿದಿರಿ, ಈಗ
ಸಭಾಧ್ಯಕ್ಷ.
ನ್ಯಾಯಾಂಗ ಏನಾರ ಮಾಡ್ಬೇಕಲ್ಲ.
ನನ್ಗೆ ರೂಲಿಂಗ್ ಕೊಡ್ಲಿಕ್ಕೆ ಅವಕಾಶ ಕೊಡಿ.
ನ್ಯಾಯಾಂಗದ ಮೇಲೆ ನಂಬಿಕೆ ಇದ್ರೆ ನಾವು ಅವಕಾಶ ಕೊಡ್ಬೇಕಾಯ್ತು.
ಆಯ್ತು, ಪ್ರತಿಪಕ್ಷದವರೇ, ನಿಮಗೆ ಗೌರವ ಕೊಟ್ಟು ಅಡ್ಜರ್ನ್ಮೆಂಟ್ ಮೋಷನ್ ಗೌರವ
ನ್ಯಾಯಾಂಗ ತೀರ್ಮಾನ ಮಾಡ್ಲಿ. ನ್ಯಾಯಾಂಗದ ಮೇಲೆ ಅವಕಾಶ
ಅಧ್ಯಕ್ಷರು
ಕೊಟ್ಟು ಇವತ್ತು ತಾವು ಹೇಳಿದ್ದೀರಿ.
ನಿಮ್ಗೆ ನಂಬಿಕೆ ಇಲ್ಲ ಅಂದ್ರೆ ನಮ್ ಇಲ್ಲ ಇಲ್ಲ ಏನ್ ಇಲ್ಲ ಅಂದ್ರೆ ಬಿಡು, ನಿಮ್ದಿಲ್ಲ ಹಂಗಾರೆ.
ಅಧ್ಯಕ್ಷರು ತೀರ್ಮಾನ ಮಾಡ್ಲಿ. ಅಧ್ಯಕ್ಷರು ಅಧ್ಯಕ್ಷರು ತೀರ್ಮಾನ ಮಾಡ್ಲಿ whether this is sub judice or not, whether this is sub judice
ಈಗ
ಅಧ್ಯಕ್ಷರೇ,
or not ತಾವು ತೀರ್ಮಾನ ಮಾಡಿ.
ಅವರು ಅಲ್ಲ ಗೃಹ ಸಚಿವರು ಅಧ್ಯಕ್ಷರೇ, ಅಧ್ಯಕ್ಷರೇ, ಅಲ್ಲ ಅಧ್ಯಕ್ಷರೇ, ಪ್ಲೀಸ್ here me.
ಈಗ ನೋಡಿ, ಈಗ.
ನೋಡಿ ಸುರೇಶ್ ಅವರೇ, ತಾವು ಲಾ ಮಿನಿಸ್ಟರ್ ಆಗಿದ್ದಂತವ್ರು. ನೋಡಿ ಒಂದ್ ನಿಮಿಷ, ತಾವು ಲಾ ಮಿನಿಸ್ಟರ್ ಆಗಿದ್ದಂತವ್ರು, ಕಾನೂನನ್ನ ತಿಳುವಳಿಕೆ ಇದ್ದಂತವ್ರು. ಗೃಹ ಮಂತ್ರಿ.